ನಮಸ್ಕಾರ, ಎಫ್ಎಂ ವಾರ್ತಾವಾಹಿನಿಗೆ ಸ್ವಾಗತ. ಈಗ ಮುಖ್ಯಾಂಶಗಳು. ಕೆಎಸ್ಆರ್ಟಿಸಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ನಡುವೆ ಸಿಲುಕಿದ್ದ ವೃದ್ಧನಿಗೆ ಗಂಭೀರ ಗಾಯ, ಸಿಂದಗಿ ಪಟ್ಟಣದಲ್ಲಿ ಘಟನೆ. ರಾಜ್ಯ ಸರ್ಕಾರ ಧರ್ಮ ಒಡೆಯುತ್ತಿದೆ, ಸುಪ್ರೀಂ ಕೋರ್ಟ್ ಮಾನ್ಯತೆಯನ್ನು ಹಿಂದೆ ತಳ್ಳಿಹಾಕಿತ್ತು, RSS ಮುಖಂಡ ಗೋಪಾಲ್ಜಿ ಹೇಳಿಕೆ. 5 ವರ್ಷದಲ್ಲಿ ಇಂಡಿಯನ್ನು ಅಭಿವೃದ್ಧಿ ಮಾಡಿದ್ದೇನೆ, ಈ ಬಾರಿಯೂ ನನಗೆ ಮತ ನೀಡಿದರೆ ಮಾದರಿ ಕ್ಷೇತ್ರ ಮಾಡುತ್ತೇನೆ, ಶಾಸಕ ಯಶವಂತರಾಯಗೌಡ ಪಾಟೀಲ್ ಹೇಳಿಕೆ. ದಿವ್ಯಾ ಹಾವರಗಿ ಮೇಲೆ ಕೇಸ್ ದಾಖಲಿಸಿದ್ದೇವೆ, ಪೊಲೀಸರು ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಶ್ರೀನಾಥ್ ಪೂಜಾರಿ ಆಗ್ರಹ. ರಾಜ್ಯದಲ್ಲಿ ಉತ್ತಮ ಗುಣಮಟ್ಟದ ಹಾಲು ನಮ್ಮದು, ಜನತೆಗೆ ಕೊಡುಗೆ ನೀಡುವುದೇ ನಮ್ಮ ಕಾರ್ಯ, ಗುರು ಛಲವಾದಿ ಹೇಳಿಕೆ. ಪಬ್ಲಿಕ್ ಒಪಿನಿಯನ್ ಸರ್ವೆ ವಿಜಯಪುರ, ಎಲ್ಲಾ ಕ್ಷೇತ್ರಗಳಲ್ಲಿಯೂ ಈ ಸರ್ವೆ ನಡೆಯುತ್ತಲಿದ್ದು ಜಿಲ್ಲೆಯ ಜನತೆ ಮಿಸ್ ಕಾಲ್ ಮಾಡುವ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸಬಹುದಾಗಿದೆ. ಪಬ್ಲಿಕ್ ಒಪಿನಿಯನ್ ಸರ್ವೆ ಆಯೋಜಕರು ಕನೆಕ್ಟ್ರಿ ಇನ್ ಅನಿಸ್, ತಪ್ಪದೆ ಆಯಾ ಕ್ಷೇತ್ರದ ನಂಬರ್ಗಳಿಗೆ ಮಿಸ್ ಕಾಲ್ ಮಾಡುವ ಮುಖಾಂತರ ನಿಮ್ಮ ಕ್ಷೇತ್ರದ ಶಾಸಕರನ್ನು ಆಯ್ಕೆ ಮಾಡಿ. ವಾರ್ತೆಯ ವಿವರಗಳು. ಎರಡು ಬಸ್ಸುಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ್ದು, ಇದೇ ಸಂದರ್ಭದಲ್ಲಿ ಬಸ್ಸಿನ ನಡುವೆ ಸಿಲುಕಿದ್ದ ವೃದ್ಧನಿಗೆ ಗಂಭೀರ ಗಾಯವಾದ ಘಟನೆ ನಡೆದಿದೆ. ವಿಜಯಪುರ ಜಿಲ್ಲೆ ಸಿಂದಗಿ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಎರಡು ಕೆಎಸ್ಆರ್ಟಿಸಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿಯಾದ ಪರಿಣಾಮ ಬಸ್ಗಳ ನಡುವೆ ಸಿಲುಕಿಕೊಂಡ ವೃದ್ಧನಿಗೆ ಗಂಭೀರ ಗಾಯಗಳಾಗಿದ್ದು, ವೃದ್ಧನನ್ನು ಸಿಂದಗಿ ತಾಲೂಕಿನ ಬೊಮ್ಮನಹಳ್ಳಿ ನಿವಾಸಿ ಅಣ್ಣಾರಾಯ್ ಪಾಟೀಲ್ ಎಂದು ಗುರುತಿಸಲಾಗಿದ್ದು, ಗಾಯಗೊಂಡ ಅಣ್ಣಾರಾಯನಿಗೆ ತಾಲೂಕಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ವೃದ್ಧ ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿದ್ದಾನೆ. ಈ ಕುರಿತು ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ರಾಜ್ಯ ಸರ್ಕಾರ ಧರ್ಮವನ್ನು ಒಡೆದು ಇಬ್ಬಾಗ ಮಾಡಿ ರಾಜಕೀಯ ಮಾಡುತ್ತಿದೆ, ಆದರೆ ಸುಪ್ರೀಂ ಕೋರ್ಟ್ ಪ್ರತ್ಯೇಕ ಧರ್ಮದ ಮಾನ್ಯತೆಯನ್ನು ನೀಡುವುದಿಲ್ಲ ಎಂದು ಹೇಳಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ RSS ಮುಖಂಡ ಗೋಪಾಲ್ಜಿ ಅವರು ಮಾತನಾಡುತ್ತಾ, ವಿಜಯಪುರದಲ್ಲಿ ಸಂತರ ಸಮ್ಮೇಳನ ನಡೆಯುತ್ತಿದೆ. ಜಿಲ್ಲೆಯ 50ಕ್ಕೂ ಹೆಚ್ಚಿನ ಸ್ವಾಮೀಜಿಗಳು ಇಲ್ಲಿ ಭಾಗವಹಿಸಿದ್ದಾರೆ. ಸಮಾಜದ ಅಸ್ಪೃಶ್ಯತೆ, ಜಾತಿ ಭೇದ ಮತಾಂತರ ತಡೆಯುವುದು ಸಂತ ಸಮ್ಮೇಳನದ ಗುರಿ. ಗೋಮಾತೆಯ ಸಂರಕ್ಷತೆ, ಮನೆ ಮನೆಗಳಲ್ಲಿ ಗೋಪೂಜೆಯಾಗಬೇಕು. ಮಂದಿರಗಳನ್ನು ಬೆಳೆಸುವುದು, ಜಾತಿ ಮತದ ಹೆಸರಿನಲ್ಲಿ ಒಡೆಯುವುದನ್ನು ತಡೆಯುವುದು ಸಮ್ಮೇಳನದ ಉದ್ದೇಶ. ಪೂಜ್ಯರ ಮಾತಿಗೆ ಹಿಂದೂ ಧರ್ಮದಲ್ಲಿ ಬೆಲೆ ಇದೆ. ಅವರನ್ನು ಒಟ್ಟುಗೂಡಿಸಿ ಇಂದು ಸಂತ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ. ಲಿಂಗಾಯತ ವೀರಶೈವ ಇದೊಂದು ರಾಜಕೀಯ ತಂತ್ರ, ಇದರಿಂದಾಗಿ ಹಿಂದೂ ಸಮಾಜಕ್ಕೆ ಹಾನಿ. ಪ್ರಾಚೀನ ಸಾಹಿತ್ಯದಿಂದಲೇ ಪ್ರೇರಣೆ ಪಡೆದು ಶರಣ ಸಾಹಿತ್ಯವಾಗಿದೆ. ಪ್ರತ್ಯೇಕ ಧರ್ಮಕ್ಕೆ ಮಾನ್ಯತೆ ಇಲ್ಲ ಎಂದು ಸುಪ್ರೀಂ ಕೋರ್ಟ್ ಈ ಹಿಂದೆ ಹೇಳಿದೆ. ಈಗ ಲಿಂಗಾಯತ ಪ್ರತ್ಯೇಕ ಧರ್ಮ ಒಪ್ಪಿಕೊಳ್ಳುವ ಪ್ರಶ್ನೆಯೇ ಇಲ್ಲ. ಸಂತ ಸಮ್ಮೇಳನದಲ್ಲಿ ರಾಜಕೀಯ ಹಸ್ತಕ್ಷೇಪ ಇಲ್ಲ. ಕೇಂದ್ರ ಸಚಿವ ರಮೇಶ್ ಜಿಗಜಿಣಗಿ, ಮಾಜಿ ಸಚಿವ ಎಸ್ಕೆ ಬೆಳ್ಳುಪ್ಪಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಆದರೆ ಅವರನ್ನು ನಾವು ವೇದಿಕೆ ಮೇಲೆ ಕರೆದಿಲ್ಲ ಎಂದವರು ಹೇಳಿದರು.
ಗಳು ಸಹ ರಾಷ್ಟ್ರೀಯವಾಗಿ ಹಿಂದೂ ಅನ್ನೋದು ನಮ್ಮ ನಂಬಿಕೆ. ಹೀಗಾಗಿ ಹಿಂದೂ ಅಲ್ಲ ಅಂತ ಯಾರು ಹೇಳಬಾರ್ದು, ಹೇಳೋದು ಇಲ್ಲ.
ಇದಕ್ಕೆ ರಾಜಕೀಯಕ್ಕೆ ಮಾತ್ರ ನಮ್ಮ ವಿರೋಧ ಇರೋದು. ಸಂತರೆಲ್ಲರೂ ಸೇರಿ ಮತ್ತೆ ಸಮಾಜವನ್ನು ಜೋಡಿಸ್ಕೊಂಡು ಮುನ್ನಡೀತಾರೆ ಅನ್ನುವಂಥ ವಿಶ್ವಾಸ ನಮ್ಗೆ.
ಅಲ್ಲ, ಈಗ ಅದು ಆಗೋದ್ರಿಂದ ಏನು ಇದು ಅಂತ ಅಷ್ಟೇ.
ಏನು
ಲಿಂಗಾಯತ ಪ್ರತ್ಯೇಕ ಧರ್ಮ ಅನುಷ್ಠಾನಕ್ಕೆ ಬರೋದ್ರಿಂದ ಏನು ಸಮಸ್ಯೆ ಆಗುತ್ತೆ ನಿಮಗೆ?
ರಾಷ್ಟ್ರೀಯ ಬೇರೆ ಬೇರೆ ವಿಷಯದಲ್ಲಿ ಚರ್ಚೆಗೆ ಬಂದಾಗ ಸುಪ್ರೀಂ ಕೋರ್ಟ್ ಹೊಸ ಧರ್ಮಕ್ಕೆ ಮಾನ್ಯತೆ ಇಲ್ಲ ಅಂತ ಹೇಳಿದೆ. ಸೊ ಇದು ಸರ್ಕಾರಕ್ಕೂ ಗೊತ್ತು. UPA ಸರ್ಕಾರ ಇದ್ದಾಗ ಇದೇ ನಮಗೆ ಪ್ರತ್ಯೇಕ ಮಾನ್ಯತೆ ಕೊಡಬೇಕು ಅಂತ ವೀರಶೈವ ಮಹಾಸಭಾ ಕೇಳಿದಾಗ ಹೊಸದನ್ನ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ UPA government ಹೇಳಿದೆ. ಅಂದ್ರೆ ಈಗೇನು ಕಾಂಗ್ರೆಸ್ ಗೌರ್ಮೆಂಟ್ ಕರ್ನಾಟಕದಲ್ಲಿದೆ, ಅವ್ರದ್ದೇ ಪ್ರಭುತ್ವ ಅಲ್ಲಿತ್ತು, ಅವ್ರು ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. ಈಗ ನಡೀತಿರೋದು ಕೇವಲ ನಾಟಕ, ಇದರಲ್ಲಿ ಬೇರೆ ಯಾವುದೂ ಇಲ್ಲ.
ಕೊರತೆಗಾಗಿ ಬೇಕಾಗಿದೆ. ಏನ್ ಕೊರತೆ ಆಗಿದೆ ಅಂತ ಹೊಸ ಧರ್ಮ ನಡೆಸೋದು
ಜಂಗಮರು ಬೇಡ ಜಂಗಮ ಅಂತ ಹೇಳಿ SC certificate ತಗೊಳ್ಳೋದಾದ್ರೆ ಲಿಂಗಾಯತರು ಯಾಕೆ ಇದನ್ನ ತಗೋಬಾರ್ದು ಅನ್ನೋದು
ಯಾರು ಬೇಕಾದ್ರೂ ತಗೊಳ್ಳಿ, ಆದ್ರೆ ಅದಕ್ಕೆ ಇದು ಆಧಾರ ಅಲ್ಲ.
ವಿರೋಧ ಮಾಡ್ತಿರೋರು ಅವ್ರು ಮಾತ್ರ ಅಲ್ಲ, ಆ ತರದ ವ್ಯವಸ್ಥೆಯವರು ಮಾತ್ರ ವಿರೋಧ ಮಾಡ್ತಾ ಇದ್ದಾರೆ.
ಅಲ್ಲ, ಸಮಾಜದಲ್ಲಿ ತುಂಬಾ ಸಣ್ಣ ಸಣ್ಣ ಉಪಜಾತಿಗಳಿವೆ, ಸಣ್ಣ ಸಣ್ಣ ಭಾಷಿಕರಿದ್ದಾರೆ, ಅಲ್ಪಸಂಖ್ಯಾತರಾಗಿ, ಅಲ್ಪ ಭಾಷಿಕರಾಗಿ, ಈಗ ಸುಮಾರು 92 ಜಾತಿಗಳಿವೆ.
ಅವರೆಲ್ಲರನ್ನೂ ಒಗ್ಗೂಡಿಸಿಕೊಂಡೇ ಲಿಂಗಾಯತ ಒಳಗಡೆ ತಗೋತೀವಿ ಅನ್ನೋದು.
ಇದು 99. ಅದರಲ್ಲಿ ಒಂದೆರಡು ಜಾತಿಗಳನ್ನ ಬಿಟ್ಟರೆ ಆಲ್ರೆಡಿ ಎಲ್ಲರೂ ಈಗ ಅಲ್ಪಸಂಖ್ಯಾತರಲ್ಲಿ ಇದ್ದೇ ಇದ್ದಾರೆ, ರಿಸರ್ವೇಶನ್ದಲ್ಲಿ ಎಲ್ಲರೂ ಇದ್ದಾರೆ. ಈ 99 ಜಾತಿಗಳಲ್ಲಿ ಒಂದ್ ಅಥವಾ ಎರಡನ್ನ ಬಿಟ್ಟರು ಉಳಿದ ಎಲ್ಲ ಜಾತಿಗಳು ಆಲ್ರೆಡಿ ರಿಸರ್ವೇಶನ್ ಇದ್ರು.
ಅಥವಾ
ಆಮೇಲೆ ಸೆಂಟ್ರಲ್ ಗೌರ್ಮೆಂಟ್ ರಿಜೆಕ್ಟ್ ಮಾಡಿ ಮೊನ್ನೆ ಪತ್ರ ಬರ್ದಿದೆ.
ಅಂದ್ರೆ
ಒಪ್ಕೊಳ್ಳುವಲ್ಲ, ಏನ್ ಬೇಡ ಅಂತ ಯಾರು ಹೇಳೋದು? ಈಗ ಅವ್ರು ಮಾಡಿದ್ದಾರೆ, ಕಳಿಸಿದ್ದಾರೆ, ಕಳಿಸ್ಬೋದು, ಅವ್ರು ಒಪ್ಕೊಳ್ಬೋದು, ಬಿಡ್ಬೋದು, ಅವ್ರ ಅಭಿಪ್ರಾಯ.
ಬಸವಣ್ಣ ಸ್ವಾಮೀಜಿ, ಬಸವಣ್ಣ ವೈದಿಕ ಪರಂಪರೆ ವಿರೋಧಿಸಿ ಮೂಢನಂಬಿಕೆಗಳನ್ನ
ವೈದಿಕ ಪರಂಪರೆಯನ್ನು ವಿರೋಧಿಸಿದಂತ ಸುಮಾರು ಧರ್ಮಗಳು, ಸುಮಾರು ಪಂಥಗಳು ನಮ್ಮ ದೇಶದಲ್ಲಿವೆ. ಇದು ಒಂದೇ ಅಲ್ಲ, ಸುಮಾರು ಪರಂಪರೆಗಳಿವೆ. ಅವರೆಲ್ಲರೂ ಒಂದೊಂದು ಧರ್ಮ ಕೇಳಲಿಕ್ಕೆ ಸಾಧ್ಯನಾ?
ಸಂವಿಧಾನದಲ್ಲೇ ಜೈನ, ಬೌದ್ಧ, ಸಿಖ ಧರ್ಮಗಳನ್ನ ಬರೆದಿದ್ದಾರೆ ಸ್ವತಂತ್ರ ಅಂತ.
ಧರ್ಮಗಳಿವೆ ಸ್ವತಂತ್ರ.
ಅದಕ್ಕೆ ಅಲ್ಲಿಂದ ಬಂದಿದೆ ಹೊರತುನು ಬಾಕಿದಕ್ಕೆ ಯಾವುದು ಪತ್ರ ಬಂದಿಲ್ಲ.
ಅವ್ರಿಗೆ ಕೇವಲ
ಯಾರು ಒಂದು ಸಂಸ್ಥೆಯವರು ತಗೊಂಡಿದ್ದು, ನೀವು ಸಂಸ್ಥೆಯನ್ನು ತಗೋಬಾರ್ದು.
ಯಾರು ಇಲ್ಲ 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 ತಗೊಂಡಿಲ್ಲ.
ನೀವು ಒಂದು ಉದಾಹರಣೆಯನ್ನ ಇದ್ರೊಳಗೆ ಜೈನ ಸಮಾಜಕ್ಕೆ ಸೇರಿದಂತ ಒಂದು ಅಲ್ಪಸಂಖ್ಯಾತ ಸಂಸ್ಥೆಯವರು ಮಾನ್ಯತೆ ಕೇಳಿದ್ರು. ಅದಕ್ಕಾಗಿ ಸುಪ್ರೀಂ ಕೋರ್ಟ್ ಈ ಸಂವಿಧಾನದಲ್ಲಿ ಇದೆ, ಅದಕ್ಕೆ ಅವ್ರಿಗೆ ಕೊಡಬಹುದು ಅಂತ ಹೇಳ್ತಾ ಅಷ್ಟೇ.
ಇದನ್ ಕುರಿತು
ಇಡೀ ಮುಸಲ್ಮಾನರು ಎಲ್ಲ ಕಡೆ ಅಲ್ಪಸಂಖ್ಯಾತರು. ಜಮ್ಮು ಕಾಶ್ಮೀರದಲ್ಲಿ 90% ಇದ್ದಾರೆ, ಅಲ್ಲೂ ಅಲ್ಪಸಂಖ್ಯಾತರು. ಕ್ರಿಶ್ಚಿಯನ್ರು ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರು, ನಾಗಾಲ್ಯಾಂಡ್ ಅಲ್ಲಿ 95% ಇದ್ದಾರೆ, ಅಲ್ಲೂ ಅಲ್ಪಸಂಖ್ಯಾತರು. ಇದೆಂತ ವಿಚಿತ್ರ. ಹೀಗಾಗಿ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಸ್ಟೇಟಸ್ಸೇ ಹೋಗ್ಬೇಕು ನ್ಯಾಯವಾಗಿ. ಈ ಅಲ್ಪಸಂಖ್ಯಾತ ಬಹುಸಂಖ್ಯಾತ ಗೊಂದಲದಿಂದ ಇದಿಷ್ಟು ನಿರ್ಮಾಣ ಆಗಿರೋದು ಸರಿಯಲ್ಲ. ಇದು ಭಾರತದಲ್ಲಿ ಹುಟ್ಟಿರೋರೆಲ್ಲರೂ ರಿಸರ್ವೇಶನ್ ಬೇರೆ, ರಿಸರ್ವೇಶನ್ ಅಸಮಾನತೆಯ ಕಾರಣದಿಂದ ಬಂದಿದ್ದು.
ಬೇಕು ಅಂತೀವಿ. ಏಕೈಕ ನಾಗರಿಕ ಸಂಸ್ಥೆ ಬರ್ಬೇಕು, ಬರ್ಬೋದು, ಮುಂದಿನ ದಿನಗಳಲ್ಲಿ ಬರ್ಬೋದು. ಅದಕ್ಕೆ ಇಡೀ ದೇಶದಲ್ಲಿ ಹುಟ್ಟಿರೋರಿಗೆ ನಮ್ಮ ಒಳಗಿನ ಭೇದ ಭಾವಗಳ ಕಾರಣದಿಂದಾಗಿ ರಿಸರ್ವೇಶನ್ ಬಂದಿರೋದು, ಅದು ನಮ್ಮ ತಪ್ಪು. ಅದಕ್ಕಾಗಿ ನಾವು ರಿಸರ್ವೇಶನ್ ತಂದಿದೀವಿ, ಅದನ್ನು ಒಪ್ಕೊಳ್ತೀವಿ. ಆರಕ್ಷಣೆ ಬೇಕಾದ ಬೇರೆ, ಈ ವಿಷಯ ಬೇರೆ. ಅಲ್ಪಸಂಖ್ಯಾತ ಬಹುಸಂಖ್ಯಾತ ವಿಷಯವನ್ನು ಆರಕ್ಷಣೆಗೆ ಜೋಡಿಸಬಾರದು. ಮತ್ತು ಜನರನ್ನ ಏನು ತಪ್ಪು ದಾರಿಗೆ ತುಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಲ್ಪಸಂಖ್ಯಾತ ಸ್ಟೇಟಸ್ ಸಿಕ್ಕೊಳ್ಳೆ ಸಿಕ್ಕಾಪಟ್ಟೆ ಬದಲಾವಣೆ ಆಗುತ್ತೆ, ಅದೆಲ್ಲ ಸುಳ್ಳು. ಅಲ್ಪಸಂಖ್ಯಾತ ಸ್ಟೇಟಸ್ ಸಿಗೋದ್ರಿಂದ ಕೆಲವು ಶಿಕ್ಷಣ ಸಂಸ್ಥೆಗಳಿಗೆ ಮಾತ್ರ ಲಾಭ ಇರೋದು. ಸಾಮಾನ್ಯ ಬಡವನಿಗೆ ಅನೇಕ ಜನರಿಗೆ ಈಗಾಗಲೇ ಮೀಸಲಾತಿಯ ಮೂಲಕ ಅನುಕೂಲ ಸಿಗ್ತಾ ಇದೆ. ಬಡವರಿಗೆ ಸಿಗಬೇಕು, ಎಲ್ಲ ಬಡವರಿಗೂ ಯಾವುದೇ ಜಾತಿಯವರಿರಲಿ ಅವರ ಶಿಕ್ಷಣಕ್ಕೆ ಸೌಲಭ್ಯ ಸಿಗಬೇಕು ಅನ್ನೋದು ನಮ್ಮ ನಂಬಿಕೆ. ಈ ಅಲ್ಪಸಂಖ್ಯಾತ ಬಹುಸಂಖ್ಯಾತರಿಂದ ಬಹಳ ದೊಡ್ಡ ಲಾಭ ಆಗೋದಿಲ್ಲ, ಇದು ಕೇವಲ ರಾಜಕೀಯ ಸ್ಟಂಟ್ ಅಷ್ಟೇ.
ಕಳೆದ 5 ವರ್ಷಗಳಲ್ಲಿ ನಾನು ಶಾಸಕನಾಗಿ ಹತ್ತಾರು ಉತ್ತಮ ಕಾರ್ಯಗಳನ್ನು ಮಾಡಿದ್ದು, ಇಂದು ಮತಕ್ಷೇತ್ರದ ಅಭಿವೃದ್ಧಿಗಾಗಿ ಹಗಲಿರುಳು ದುಡಿದಿದ್ದು, ಇನ್ನೈದು ವರ್ಷ ನನಗೆ ಅಧಿಕಾರ ನೀಡಿದರೆ ಇನ್ನಷ್ಟು ಅಭಿವೃದ್ಧಿ ಮಾಡುತ್ತೇನೆ ಎಂದವರು ಹೇಳಿದರು. ಇಂಡಿ ಪಟ್ಟಣದಲ್ಲಿ ಶಾಸಕ ಯಶವಂತರಾಯಗೌಡ ಪಾಟೀಲ್ ಅವರು ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಮಾತನಾಡುತ್ತಾ, ನಾನು ಕಳೆದ 5 ವರ್ಷಗಳಲ್ಲಿ ನನ್ನ ಕ್ಷೇತ್ರದ ಅಭಿವೃದ್ಧಿಗಾಗಿ ಹತ್ತಾರು ಯೋಜನೆಗಳನ್ನು ತಂದಿದ್ದು, ಭೀಮಾಶಂಕರ ಸಕ್ಕರೆ ಕಾರ್ಖಾನೆಯನ್ನು ನಾನು ಹೇಳಿದಂತೆ ಪ್ರಾರಂಭಿಸಿದ್ದು, ಅಲ್ಲದೆ ಪಟ್ಟಣದಲ್ಲಿ ಮಾಸ್ಟರ್ ಪ್ಲಾನ್ ಕಾಮಗಾರಿ ಮತ್ತು ಕುಡಿಯುವ ನೀರಿಗಾಗಿ ಇನ್ನಿತರ ಯೋಜನೆಗಳನ್ನು ಮುಖ್ಯಮಂತ್ರಿಗಳ ಮನವೊಲಿಸಿ ನಾನು ನನ್ನ ಮತಕ್ಷೇತ್ರಕ್ಕೆ ತಂದಿದ್ದೇನೆ. ಅದರಂತೆ ಮುಂದಿನ ದಿನಗಳಲ್ಲಿ ನನ್ನ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ನನಗೆ ಇನ್ನಾಲ್ಕೈದು ವರ್ಷ ಅಧಿಕಾರವನ್ನು ಜನತೆ ನೀಡುತ್ತಾರೆ ಎಂಬ ನಂಬಿಕೆ ಇದ್ದು, ನಾನು ಅಭಿವೃದ್ಧಿ ಪರವಾಗಿ ಮತ ಬೇಡುತ್ತೇನೆ ಎಂದವರು ಹೇಳಿದರು.
ನಾನು ಮೊದಲು ಈ ಕ್ಷೇತ್ರದ ಜನ 5 ವರ್ಷ ಏನೊಂದು ಅವಕಾಶ ಕೊಟ್ಟಿದ್ದರು, ತಮ್ಮ ಮುಖಾಂತರ ಅವ್ರ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಅವ್ರು ಮಾಡಿರ್ತಕ್ಕಂಥ ಸಹಾಯವನ್ನು ನಾನು ಸ್ಮರಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಕರೆದಿದ್ದೀವಿ. ಅದ್ರ ಜೊತೆಗೆ ನಾನೇನು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಹಿರಿಯರು ಒಳಗೊಂಡು ನಾವೇನು ಮಾತುಗಳನ್ನು ಕೊಟ್ಟಿದ್ದೀವಿ, ಆ ಮಾತನ್ನು 100ಕ್ಕೆ 100ರಷ್ಟು ನಾವು ಉಳಿಸ್ಕೊಂಡಿದ್ದೀವಿ. ಕೊಟ್ಟಿರ್ತಕ್ಕಂಥ ಎಲ್ಲ ಭರವಸೆಗಳನ್ನು ಈಡೇರಿಸಿದ್ದೀವಿ ಅನ್ನುವಂಥ ಸಮಾಧಾನ. ಅತ್ಯಂತ ಪ್ರಮುಖವಾಗಿ ನಾನೊಂದು ಮಾತು ಹೇಳಿದ್ದೆ, ಚುನಾವಣೆ ಗೆದ್ದ ಕೆಲವೇ ಗಂಟೆಗಳಲ್ಲಿ ಲಚ್ಚಾಣದ ನನ್ನ ಪರಮಗುರು ಸಿದ್ಧಲಿಂಗ ಮಹಾರಾಜರ ಮಸ್ತಾನ್ಗಳು, ಅದರ ಪ್ರಕಾರ ಇವತ್ತು ನಾವು ಮಾಡಿ ಇಲ್ಲಿಕಂದ್ರೆ ಈ ಚುನಾವಣೆ ಪ್ರಕ್ರಿಯೆಯಿಂದ ನಾನು ದೂರ ಉಳಿತಿದ್ದೆ, ಅದಾಗಿರಲಿಲ್ಲ. ಇವತ್ತೇನು 18ರ ಚುನಾವಣೆ ಅದ, ಆ ಮಾತನ್ನು ಇವತ್ತು ಶ್ರೀ ಭೀಮಾಶಂಕರ್ ಸಹಕಾರಿ ಸಕ್ಕರೆ ಕಾರ್ಖಾನೆಯನ್ನು ಅನೇಕ ದಶಕಗಳಿಂದ ನೆರೆಗುದಿ ಬಿದ್ದಿತ್ತು, ಆ ಕಾರ್ಖಾನೆಯನ್ನು ಇವತ್ತು ಮಾಡಿದ್ದೀವಿ. ಆ ನೈತಿಕ ಹಕ್ಕು ಜನರ ಮುಂದೆ ಹೋಗಿ ಕೇಳಕ್ಕೆ ಆ ಹಕ್ಕಿದೆ. ಅದರ ಜೊತೆಗೆ ಒಂದು ಉತ್ಕೃಷ್ಟವಾದಂಥ ಕಾರ್ಖಾನೆಯನ್ನು ಈ ಭಾಗದ ಔದ್ಯೋಗಿಕ ರಂಗಕ್ಕೂ ಕನಿಷ್ಠ 414 ಜನ ಅಲ್ಲಿ ಅವರಿಗೊಂದು ಉದ್ಯೋಗ ಅವಕಾಶ ಸಿಕ್ಕಿದೆ. 300ಕ್ಕಿಂತ ಹೆಚ್ಚಿಗೆ ಇಂಡಿ ತಾಲೂಕದವರೇ ಅಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ರೈತರಿಗೂ ಎಲ್ಲಕ್ಕಿಂತ ಹೆಚ್ಚಿಗೆ ಬೆಲೆಯನ್ನು ಕೊಟ್ಟಿದ್ದೀವಿ ನಾವು. ಇದೇ ಫಸ್ಟ್ ಶುಗರ್ ಫ್ಯಾಕ್ಟ್ರಿ ಪ್ರಾರಂಭ ಆದರೂ ಸಹಿತ ಯಾವುದೇ ಪ್ರಾರಂಭ ಆದಂಥ ವರ್ಷದಲ್ಲಿ ಇಷ್ಟು ಪ್ರಮಾಣದ ಬೆಲೆ ಎಲ್ಲಿ ಕೊಟ್ಟಿರಂಗಿಲ್ಲ. ಆದರೆ ನಾವು ಆ ಕಾರ್ಖಾನೆಗೆ 2400 ರೂಪಾಯಿ, ಇಲ್ಲೆಲ್ಲ ಕಾರ್ಖಾನೆಯವರು ನಿಮಗೆಲ್ಲ ಗೊತ್ತು, 2200 ಕೊಟ್ಟರೆ ನಾವು 2400 ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ಒಂದು ಉತ್ತಮ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದೀವಿ. ಒಂದು ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ಬಂದರೆ ಅದರ್ ಫ್ಯಾಕ್ಟ್ರೀಸ್ ಅಲರ್ಟ್ನಿಂದ ಕೆಲಸ ಮಾಡುವಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಅದು ಇವತ್ತು ಕೃಷ್ಣಾ ದಂಡೆಯಲ್ಲಿ ಒಂದು ಬಹಳ ಅನೇಕ ದಶಕಗಳ ಹಿಂದೆ ನಂದಿ ಸಕ್ಕರೆ ಕಾರ್ಖಾನೆ ಆಗಿತ್ತು. ನಮ್ಮ ಜೊತೆಗೆ ಅದು ಪರ್ಮಿಷನ್ ಸಿಕ್ಕಿತ್ತು. ಆದರೆ ಇವತ್ತು ಅದು ಒಂದು ರಾಜ್ಯದೊಳಗೆ ಒಂದು ಹೆಸರು ಮಾಡಿರ್ತಕ್ಕಂಥ ಕಾರ್ಖಾನೆ. ಇವತ್ತು ನಾವು ಸಹಿತ ಆ ದಶೆಯಲ್ಲಿ ಸಾಗುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೀವಿ. ಪಕ್ಕಕ್ಕೇನು ಸಿದ್ದೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಶೋಲಾಪುರದಲ್ಲೆಲ್ಲ ಆ ರೀತಿ ಈ ಕಾರ್ಖಾನೆಯನ್ನು ಮಾಡ್ಬೇಕಂತೇಳಿ ಆ ಕಾರ್ಖಾನೆಗೆ ಒಂದು ಭದ್ರ ಬುನಾದಿಯನ್ನು ಹಾಕಿದ್ದೀವಿ ನಾವು. ಅದು ಈ ತಾಲೂಕಿನ ರಾಜಕಾರಣದ ಇತಿಹಾಸಕ್ಕೆ ಒಂದು ಸುವರ್ಣಾಕ್ಷರದಿಂದ ಬರೆದಿರ್ತಕ್ಕಂಥ ಒಂದು ಕಾರ್ಯವನ್ನು ಈ ತಾಲೂಕಿನಲ್ಲಿ ಮಾಡಿದ್ದೀವಿ. ಆ ಸಂತೃಪ್ತಿ, ಆ ಸಮಾಧಾನ ನಮ್ಮೆಲ್ಲರಲ್ಲಿದೆ. ವಿಶೇಷವಾಗಿ ರೈತ ವರ್ಗಕ್ಕಂತರೂ ಅದು ಒಂಥರ ಕಲ್ಪವೃಕ್ಷ ಆಗಿರ್ತದೆ. ಈ ತಾಲೂಕಿನ ಇತಿಹಾಸದ ಪುಟದೊಳಗೆ ಅದು ಸೇರ್ತದೆ. ಈ ತಾಲೂಕಿನ ರಾಜಕಾರಣದಾಗ ಅಧಿಕಾರ ಎಷ್ಟು ದಿವಸ ಯಾರ್ಯಾರಿಗೆ ಬರ್ತದೋ ಹೋಗ್ತದೋ ಅದು ಈ ಜನ ತೀರ್ಮಾನ ಮಾಡ್ತಾರೆ. ಆದರೆ ಜನರ ತೀರ್ಮಾನಕ್ಕೆ ಅವ್ರು ಇಟ್ಟಿರ್ತಕ್ಕಂಥ ವಿಶ್ವಾಸಕ್ಕೆ 100ಕ್ಕೆ 100ರಷ್ಟು ಅದು ಉಳಿಸ್ಕೊಳ್ಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡಿದ್ದೀವಿ. ಆ ಸಂತೃಪ್ತಿಯೊಂದಿಗೆ ಇವತ್ತು 192 ಕೋಟಿ ಕಾರ್ಖಾನೆಯನ್ನು ಮಾಡಿ ಲೋಕಾರ್ಪಣೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಳ ವಿಶೇಷವಾದಂಥ ಸಹಾಯವನ್ನು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಮಿಟಿ ಅಧ್ಯಕ್ಷ ಇಲಿಯಾಸ್ ಬೋರಾಮಣಿ, ಕಲ್ಲನಗೌಡ ಪಾಟೀಲ್, ಪುರಸಭೆ ಅಧ್ಯಕ್ಷ ಶ್ರೀಕಾಂತ್ ಕುಡಿಂಗ್ನೂರ್ ಸೇರಿದಂತೆ ಇನ್ನಿತರರು ಭಾಗವಹಿಸಿದರು. ಮೊನ್ನೆ ವಿಜಯಪುರದಲ್ಲಿ ನಡೆದ ವೀರಶೈವ ಸಮಾವೇಶದಲ್ಲಿ ಆಕ್ರೋಶಭರಿತವಾದ ಮಾತುಗಳನ್ನಾಡಿರುವ ಖಂಡನಾರ್ಹವಾಗಿದ್ದು, ಅದಕ್ಕಾಗಿ ನಾವು ಕೇಸ್ ದಾಖಲಿಸಿದ್ದೇವೆ ಎಂದವರು ಹೇಳಿದರು. ನಗರದಲ್ಲಿ ಮಾಧ್ಯಮಗೋಷ್ಠಿಯನ್ನುದ್ದೇಶಿಸಿ ಶ್ರೀನಾಥ್ ಪೂಜಾರಿ ಅವರು ಮಾತನಾಡುತ್ತಾ, ನಗರದ ದರ್ಬಾರ್ ಮೈದಾನದಲ್ಲಿ ಆಯೋಜಿಸಿದ್ದ ವೀರಶೈವ ಲಿಂಗಾಯತ ಸಮಾವೇಶದಲ್ಲಿ ಮಚ್ಚು ತೆಗೆದುಕೊಂಡು ಕೊಲೆ ಮಾಡುತ್ತೇವೆ, ಬಟ್ಟೆ ಹರಿಯುತ್ತೇವೆ ಎಂದು ಆಕ್ರೋಶಭರಿತವಾದ ಮಾತನಾಡುವ ನೀವು ಯಾವ ಸಮಾಜವನ್ನು ನಿರ್ಮಿಸುತ್ತಿದ್ದೀರಿ ಎಂದು ಪ್ರಶ್ನಿಸಿದರಲ್ಲದೆ, ಅವರ ಮೇಲೆ ಕೇಸನ್ನು ನಾವು ಹಾಕಿದ್ದು ಇದನ್ನು ಉಗ್ರವಾಗಿ ಖಂಡಿಸುತ್ತೇವೆ ಎಂದವರು ಹೇಳಿದರು.
ಮೊನ್ನೆ 25ನೇ ತಾರೀಕಿಗೆ ದರ್ಬಾರ್ ಹೈಸ್ಕೂಲ್ ಮೈದಾನದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥ ಘೋಷವಾಕ್ಯದೊಂದಿಗೆ ಪಂಚಪೀಠಾಧೀಶರು ಒಂದು ಸಮಾವೇಶವನ್ನು ಮಾಡಿದರು. ಆ ಸಮಾವೇಶದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ ಅಂತಕ್ಕಂಥವರು ಮಾನವ ವಿರೋಧಿ ಒಂದು ಹೇಳಿಕೆಗಳನ್ನು ಕೊಡ್ತಕ್ಕಂಥದ್ದನ್ನಾಗಿರ್ಬೋದು, ಮಾಧ್ಯಮದಲ್ಲಿ ಆಗಿರ್ಬೋದು, ಪತ್ರಿಕಾ ಮಾಧ್ಯಮದಲ್ಲಿ ಎಲ್ಲವಷ್ಟು ಸುದ್ದಿ ಬಂದಿತ್ತು. ಅದನ್ನು ನೋಡಿದ ತಕ್ಷಣ ನಮಗೆ ಭಯಂಕರ ಒಂದೇನಪ್ಪ ಅದ ಭಯದ ವಾತಾವರಣ ಸೃಷ್ಟಿಯಾಗಿ ನಾವೇನ್ ಮಾಡಿದೆವಪ್ಪ ಅಂತ ನಿನ್ನೆ ಹೋಗಿ ಕಂಪ್ಲೇಂಟ್ ಅನ್ನು ನಾವು ದಾಖಲೆ ಮಾಡಿದ್ದೀವಿ. ಆ ಕಂಪ್ಲೇಂಟ್ ಪ್ರತಿಯನ್ನು ಕೂಡ ತಮಗೆ ಕೊಡ್ತಾ ಇದ್ದೀವಿ. ಅದನ್ನು ನೋಡಿ ಕೂಡಲೇ ಪೊಲೀಸ್ ವ್ಯವಸ್ಥೆ ಅದನ್ನು ಕೂಡಲೇ ಬಂಧಿಸಬೇಕು. ಸ್ವಯಂ ಸೋಮೋಟ ಅವರು ಏನಪ್ಪಾ ಅಂತ ಕೇಸ್ ದಾಖಲೆ ಮಾಡ್ಕೋಬೇಕಾಗಿತ್ತು, ಅವರು ಕೂಡ ಪೊಲೀಸರು ಕೂಡ ದಾಖಲೆ ಮಾಡ್ಕೊಳ್ಳಿಲ್ಲ. ಅದಕ್ಕಾಗಿ ನಾವು ಅವ್ರನ್ನ ಏನ್ ಮಾಡ್ತಾ ಇದ್ದೇವಪ್ಪ ಅಂತ ನಾವೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಕೂಡಲೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಬಂಧಿಸಬೇಕು. ಬಂಧಿಸದೇ ಇದ್ರೆ ಮುಂದೆ ಇದು ಈ ಸಂಸ್ಕೃತಿ ಮತ್ತೆ ಬೆಳೀತದೆ, ಈ ಸಂತಾನ ಹೆಚ್ಚಾಗ್ತದೆ ಅಂತಕ್ಕಂಥದ್ದನ್ನ ನಾನು ಖಂಡಿಸ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಕೂಡಲೇ ಏನಪ್ಪಾ ಅಂತಂದ್ರೆ ನಾವು ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಅನ್ನು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿ ಅದನ್ನು ಕೂಡಲೇ ಅವ್ರನ್ನ ಮೇಲೆ ಕ್ರಮ ಕೈಗೊಳ್ಳೋದ್ರ ಮುಖಾಂತರ ಅವರಿಗೆ ಬಂಧಿಸಬೇಕು ಮತ್ತು ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ ಈ ಪತ್ರಿಕಾ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೇಳಿದಾಗ ನಾವೇ ಕೂಡ ಅದಕ್ಕೆ ಅಪೋಸ್ ಮಾಡಿದ್ವಿ. ಏನು ಸ್ವಾಮಿಗಳೇ, ನಾವು ನಿಮ್ಮ ಪಾದ ಪೂಜೆ ಮಾಡ್ತೀವಿ, ಒಂದು ಒಳ್ಳೆ ಉನ್ನತ ಸ್ಥಾನದಾಗಿದ್ದೀರಿ, ನಮ್ಮ SC ST ಮೀಸಲಾತಿಯನ್ನು ನೀವು ಕೇಳ್ತಿಲ್ಲ ಅಂದಾಗ ಏನ್ ಹೇಳಿದ್ರಪ್ಪ ಅಂತಂದ್ರೆ ನಮ್ಮ ಹಕ್ಕದು, ನಾವು ಕೇಳ್ತೀವಿ, ಅದನ್ನು ಕೊಡೋದು ಬಿಡೋದು ಸರ್ಕಾರದ ಕೆಲಸ ಅಂತಕ್ಕಂಥದ್ದು ಹೇಳಿದ್ದನ್ನ ನಾವೇ ಕೇಳಿದ್ದೀವಿ, ನಾವೇ ಅದನ್ನು ಫೇಸ್ ಮಾಡಿದ್ದೀವಿ, ನಾವೇ ಅದನ್ನು ಅನುಭವಿಸಿದ್ದೀವಿ. ಆದ್ರೆ ಈಗ ಏನ್ ಮಾಡ್ತಾರಪ್ಪ ಅಂತ ಒಂದು ಪ್ರತ್ಯೇಕ ಬಸವಣ್ಣನ ತತ್ವವನ್ನು ಆಚರಣೆ ಮಾಡ್ತಕ್ಕಂಥವ್ರು ಪ್ರತ್ಯೇಕ ಧರ್ಮವನ್ನು ಕೇಳಿದಾಗ ಸಿಡಿದೇಳ್ತಕ್ಕಂಥ ಇವರು ಎಲ್ಲಿ ಹೋಗಿದ್ರಿ ನೀವು? ನಾವು SC ST ಮೀಸಲಾತಿಯನ್ನು ಕೇಳಿದಾಗ ನಾವು ಧ್ವನಿ ಎತ್ತಿದಾಗ ನಮ್ಮನ್ನೇ ನೀವು ಪ್ರಶ್ನೆ ಮಾಡಿದ್ರಿ. ಈಗ ಅವರು ಪ್ರತ್ಯೇಕ ಧರ್ಮವನ್ನ ಬಸವಾದಿ ಶರಣರು ತಮ್ಮ ತತ್ವಗಳನ್ನ ಆಚರಣೆ ಮಾಡಕ್ ಹೊರಟಿದ್ದಂತಕ್ಕಂಥ ಲಿಂಗಾಯತರನ್ನ ನೀವು ಪ್ರಶ್ನೆ ಮಾಡ್ತೀರಿ. ಯಾಕೆ ನಮ್ಮ SC ST ಮೀಸಲಾತಿಯನ್ನು ಕಿತ್ಕೊಳ್ಳಕ್ ಬಂದಾಗ ನಾವು ಪ್ರಶ್ನೆ ಮಾಡಿದಾಗ ನಿಮ್ಮ ಸಿಟ್ಟು ಬಂತು. ಈಗ ಅವರು ಪ್ರತ್ಯೇಕವಾಗಿ ಅವರು ಬಸವಾದಿ ಶರಣರು ತಮ್ಮ ತತ್ವವನ್ನು ಆಚರಣೆ ಮಾಡಕ್ ಹೊರಟಿರ್ತಕ್ಕಂಥ ಜನಾಂಗವನ್ನು ತಾವು ಒಕ್ಕಟ್ಟಾಗಿ ಒಂದು ಪ್ರತ್ಯೇಕ ಧರ್ಮ ಕೇಳಿದಾಗ ಮತ್ತೆ ನಿಮ್ಗೆ ಯಾಕೆ ಸಿಟ್ಟು ಬಂತು? ಒಂದು ಕಡೆ ನೀವೇನ್ ಮಾಡ್ತಾ ಇದ್ರಪ್ಪ ಇಬ್ಬದಿ ನೀತಿ. ನೀವೇನಪ್ಪ ಅಂತಂದ್ರೆ ನೀವು ಏನ್ ಮಾನವ ಧರ್ಮಪ್ಪ ಅಂತಂದ್ರೆ ಕೇವಲ ಏನು ವೀರಶೈವರು ಮತ್ತು ಜಂಗಮರು ಮಾತ್ರ ಮಾನವ ಧರ್ಮನ? ಏನು ಉಳಿದವರು ಯಾರು ಮಾನವರೇ ಅಲ್ವಾ? ನೀವು ಏನ್ ಮಾಡಕ್ ಹೊರಟಿದ್ದೀರಿ? ನಾವೆಲ್ಲರೂ ಮಾನವರು, ಮಾನವ ಧರ್ಮಪ್ಪ ಅಂತ ಎಲ್ರಿಗೂ ಕೂಡ ನೀವು ಸಮಾನತೆಯನ್ನು ಕಾಣಬೇಕು. ಇನ್ನೂ ಸಮಾಜದಲ್ಲಿ ಜಾತೀಯತೆ ಇದೆ, ಅಸ್ಪೃಶ್ಯತೆ ಇದೆ, ನಿರುದ್ಯೋಗ ಇದೆ. ಅದಕ್ಕೆ ಸಂಬಂಧಪಟ್ಟಾಗೆ ತಾವು ಪಂಚಪೀಠಾಧೀಶ್ವರರು ಕೂಡಲೇ ಏನಪ್ಪಾ ಅಂತ ಅದ್ರ ಬಗ್ಗೆ ನೀವು ಹೆಚ್ಚು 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 ಮಾತಾಡಬೇಕಾಗಿತ್ತು. ಅದನ್ನ ಮಾತಾಡ್ತಾ ಇಲ್ಲ ನೀವು. ಕೇವಲ ನಿಮ್ಮ ರಾಜಕೀಯ ಯಾವುದೋ ಒಂದು ರಾಜಕೀಯ ಮುಖವಾಣಿ ತರ ನೀವು ಮಾತಾಡ್ತಾ ಇದ್ದೀರಿ. ಅದನ್ನು ನಿಲ್ಲಿಸಬೇಕು. ನೀವು ಸಮಾಜದಲ್ಲಿ ನಿಮಗೆ ಒಳ್ಳೆ ಸ್ಥಾನಮಾನ ಇದೆ, ಒಳ್ಳೆ ಗುರುವಿನ ಸ್ಥಾನ ಇದೆ. ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಜಾತೀಯತೆ, ಇನ್ನೂ ಹಳ್ಳಿಗಳಲ್ಲಿ ಹೋದ್ರೆ ಜಾತೀಯತೆ ಇದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ, ಅದ್ರ ಬಗ್ಗೆ ಧ್ವನಿ ಎತ್ತಿರಿ. ಅವಾಗ ಮಾನವ ಧರ್ಮ ನಿರ್ಮಾಣ ಆಗ್ತದೆ. ಮಾನವರಲ್ಲಿ ಸುಖ ಶಾಂತಿ ಸಮೃದ್ಧಿ ಸ್ಥಾಪನೆಗಾಗಿ ನೀವು ಸ್ವಾಮೀಜಿಗಳು ಶ್ರಮಿಸಬೇಕು ಅಂತಕ್ಕಂಥದ್ದನ್ನ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ತಮಗೆ ಕರೆ ಕೊಡ್ತಾ ಇದ್ದೀನಿ. ಇಲ್ಲ ಮತ್ತು ಬಿಜೆಪಿ ಪರನೇ ಇಲ್ಲ, ನಾವು ಜಾತ್ಯತೀತವಾಗಿ ಬಸವಣ್ಣನ ತತ್ವಕ್ಕೆ, ಅಂಬೇಡ್ಕರ್ ತತ್ವಕ್ಕೆ, ಬುದ್ಧನ ತತ್ವಕ್ಕೆ ಮತ್ತು ಪ್ರಗತಿಗೆ ವಿರೋಧವಾಗಿರ್ತಕ್ಕಂಥ ಯಾವುದೇ ಹೇಳಿಕೆಯನ್ನು ನಾವು ಸಹಿಸುವುದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಹೋರಾಟ ಮಾಡಿದ್ದೀರಿ, ತಾವು ಕೂಡ ನೋಡಿದ್ದೀರಿ ಸರ್.
ಜನತೆಗೆ ಉತ್ತಮವಾದ ಹಾಲನ್ನು ನೀಡುವುದೇ ನಮ್ಮ ಗುರಿಯಾಗಿರುವ ಕಾರಣದಿಂದ ನಾವು ನಮ್ಮ ಕೆಎಫ್ಎಂ ವತಿಯಿಂದ ಅತ್ಯುತ್ತಮ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡುತ್ತೇವೆ ಎಂದು ಗುರು ಛಲವಾದಿ ಅವರು ಹೇಳಿದರು. ವಿಜಯಪುರ ಬಾಗಲಕೋಟ ಅವಳಿ ಜಿಲ್ಲೆಯ ಕೆಎಂಎಫ್ ರಾಜ್ಯ ನಿರ್ದೇಶಕರಾದ ಗುರು ಛಲವಾದಿಯವರು ಮಾತನಾಡುತ್ತಾ, ನಮ್ಮ ರಾಜ್ಯದಲ್ಲಿಯೇ ನಮ್ಮ ಕೆಎಫ್ಎನ್ನ ಹಾಲು ಅತ್ಯಂತ ಉತ್ತಮವಾದ ಗುಣಮಟ್ಟದ ಹಾಲಾಗಿದ್ದು, ಜನರಿಗೆ ಇನ್ನಷ್ಟು ಸಹಾಯವನ್ನು, ರೈತರಿಗೆ ಇನ್ನಿತರ ಸಾಲ ಸೌಲಭ್ಯದ ಯೋಜನೆಗಳನ್ನು ಹಾಕಿಕೊಂಡು ನಾವು ನಮ್ಮ ಸಂಸ್ಥೆಯನ್ನು ಬೆಳೆಸಲು ಮುಂದಾಗಿದ್ದೇವೆ ಎಂದವರು ಹೇಳಿದರು.
ಒಂದು ಆಸೆ ಇರ್ತದೆ. ಏನಂದರೆ, ಮಾನ್ಯ ನಾನು ಇಲ್ಲಿ ಹಾಲು ಹಾಕಿ, ಇಲ್ಲೇ ಹಾಲು ಹಾಕಿದ ತಕ್ಷಣ ದುಡ್ಡನ್ನು ತೊಗೋಬೇಕು, ಹೋಗ್ಬೇಕು ಜನ. ಇದೊಂದು ಒಂದು ಒಂದು ನಾವು ಗುಜರಾತಾಗ ಒಂದು ಮಾದರಿ ಅಂತಕ್ಕಂಥ ಒಂದು ಊರಲ್ಲಿ ಹೋಗಿದ್ವಿ ನಾವು. ನನಗೆ ಇವತ್ತು ನಾನು ಅಲ್ಲಿ ಹೋದಾಗ, ನಾನು 4 ವರ್ಷದಿಂದ ಗುಜರಾತಕ್ಕೆ ಹೋದಾಗ ಆ ಊರಲ್ಲಿ ಇಲ್ಲಿ ಹಾಲು ಹಾಕು, ಇಲ್ಲಿಂದ ಬಂದು ರೊಕ್ಕ ತೊಗೊಂಡು ಹೋಗ್ಬೇಕು, ಅಲ್ಲೇ ಹಾಲು ಹಾಕಿ ಇಲ್ಲೇ ರೊಕ್ಕ ತೊಗೊಂಡು ಅಂತ ವ್ಯವಸ್ಥೆ ಇರ್ತದೆ, ಜನರಿಗೆ ತೊಂದರೆ ಆಗಬಾರ್ದು. ಆ ಯೋಜನೆ ನನ್ನ ತಲೆಯಲ್ಲಿರ್ತಾರೆ. ನಾನು ಅದಕ್ಕೆ ನಾನು ಮಾಡಲೇಬೇಕು ಅನ್ನೋ ಒಂದು ಹಠ ಹಿಡಿದ ಇವತ್ತು ನಾನು ಇವತ್ತು ಈ ಸಂಸ್ಥೆನ ಹಿಂಗೆ ಮಾಡಿದ್ದೇನೆ. ಇವತ್ತು ಅಲ್ಲಿ ಹಾಲು ಹಾಕಿದ ರೈತರಿಗೆ ಇಲ್ಲಿ ಅಕೌಂಟ್ನಾಗ ರೊಕ್ಕ ಜಮಾ ಆಗ್ತಾವೆ. ಅವ್ರಿಗೆ ಏಟ್ ಪ್ಯಾಟು ಏಟ್ ಹಾಲು ಗೊತ್ತು ಆಮೇಲೆ ಇಮಿಡಿಯೇಟಾಗಿ ನಾವು ಕಂಪ್ಯೂಟರ್ ಮುಖಾಂತರ ಪ್ರತಿಯೊಂದು ನಮ್ಮ ಹಾಲಿನ ಡೈರಿಯವರಿಗೆ ಕಂಪ್ಯೂಟರ್ ಆನ್ಲೈನ್ ಕೊಟ್ಟಿದ್ದೀವಿ. ಅಂದರೆ ಯಾವ ರೈತರಿಗೂ ತೊಂದರೆ ಆಗಬಾರ್ದು. ಪ್ಯಾಟೋ ಮಿಷನ್ ಅವ್ರ ತಕ್ಷಣ ಅವ್ರ ಮುಂದೆ ನಿಂತು ಹಾಲು ಚೆಕ್ ಮಾಡಬೇಕು. ಅವ್ರ ಮುಂದೆ ಅದು ಹಾಲು ಚೆಕ್ ಮಾಡಿ ಅವ್ರ ರೊಕ್ಕ ಎಷ್ಟು, ಅವ್ರಿಗೆ ಏಟು ಬಂತು, ಎಷ್ಟು ಲೀಟ್ರ್ ಎಲ್ಲ ಇಮಿಡಿಯೇಟಾಗಿ ಚೀಟಿ ಬರುವಂಥ ಕೆಲಸ ಇಡೀ ಎರಡೂ ಜಿಲ್ಲೆಯಲ್ಲಿ ಮಾಡಿದ್ದೀವಿ ಅದನ್ನು. ಅದು ಇಡೀ ನಮ್ಮ ಸಂಸ್ಥೆಯಿಂದ. ಅದರ ಹತ್ತಿರ ನಾನು ನಮ್ಮ ಊರಲ್ಲಿ ಕೂಡ ಅದನ್ನು ಬೆಳೆಸಿದ್ದೀನಿ. ಅದ್ರ ಜೊತೆಗೆ ಇವತ್ತು ಇಲ್ಲಿ ಹಾಲು ಹಾಕಿ ರೈತ ಇವತ್ತು ಆಗ ಚೀಟಿ ತೊಗೊಂಡು ಆಗ ಬಂದು ಬ್ಯಾಂಕ್ನಾಗ ಕೊಟ್ಟರೆ ಅವ್ರಿಗೆ ಆಗ ರೊಕ್ಕ ಕೊಡುವಂಥ ವ್ಯವಸ್ಥೆನೂ ನಾವು ಮಾಡಿದ್ದೀವಿ. ರೈತರಿಗೆ ತೊಂದರೆ ಆಗಲಾರ್ದಂಥ ವ್ಯವಸ್ಥೆ ಕೆಲಸನೂ ನಾವು ಮಾಡಿದ್ದೇವೆ.
ಹಾಂ, ನಂದಿನಿ ಸೌಹಾರ್ದ ನಿಮ್ಮ ಬ್ಯಾಂಕ್ ಮಾಡಿದೆ ಸರ್.
ಹಾಂ, ಬ್ಯಾಂಕನ್ನು ಮಾಡಿ ಆ ಬ್ಯಾಂಕ್
ಈಗ ಟರ್ನ್ ಓವರ್ ಏನಿದೆ ಸರ್ ಈಗ ಬ್ಯಾಂಕಿಂದ?
ಈ ನಮ್ಮ ಬ್ಯಾಂಕಿನ ಟರ್ನ್ ಓವರ್ ಒಂದು 70ರಿಂದ 80 ಲಕ್ಷ ಇದೆ.
ಹಾಂ, ವಿಶೇಷವಾಗಿ ನಂದಿನಿ ಅಂತ ಹೆಸರು ಇಡ್ಬೇಕಾದ್ರೆ ಏನು ಕಾರಣ ಸರ್ ಅದು?
ನಮಗದು ನಾವು ನಂದಿನಿಯಿಂದನೇ ನಾವು ಕಣ್ಬೆಳಕೆ ತೆರೆದಿದ್ದೀವಿ. ನಾವು ನಂದಿನಿ ಅಂದರೆ ಒಂದು ಒಂದು ಗೋಮಾತೆ, ಆ ಮಾತೆಯನ್ನು ನಾವು ಮರಿಬಾರ್ದು ಅಂತಕ್ಕಂಥ ಒಂದು ಮನದಲ್ಲಿ ಇಟ್ಕೊಂಡು ನಮ್ಮದೆಲ್ಲ ನಮ್ಮ ಡೈರೆಕ್ಟರ್ ಕೂಡಿ ಯಾವ ಸಂಸ್ಥೆ ಹೆಸರಿಟ್ಟರೆ ಒಳ್ಳೇದಾಗ್ತದೆ ಅಂತಕ್ಕಂಥ ಒಂದು ಚರ್ಚೆ ಆಯಿತು. ಅವಾಗಿಲ್ಲ ನಂದಿನಿ ಅನ್ನುವಂಥ ಹೆಸರನ್ನು ಅದಕ್ಕೆ ನಾವು ಸೂಚಿಸೋಣ ಅಂತೇಳಿ ಒಂದು ನಾವೆಲ್ಲ ನಮ್ಮ ನಮ್ಮ ರೈತ ಬಾಂಧವರು ಕೂಡಿ ಅದನ್ನು ಆ ಹೆಸರನ್ನು ಆಯ್ಕೆ ಮಾಡಿದ್ದೀವಿ. ಮೊನ್ನೆ ಈಗಾಗಲೇ ಇವತ್ತು ಕುಡಿಯುವ ನೀರಿನ ಬಗ್ಗೆ ಅಂದರೆ ಬೋಹಳ್ಳಿ ನೀರಿಂದ ಕ್ಷೇತ್ರದಲ್ಲಿ ಈ ಹಿಂದೆ 5 ವರ್ಷದಲ್ಲಿ ಯಾವ ಹಳ್ಳಿಗೂ ನಾವು ನಮ್ಮ ಶಾಸಕರಿದ್ದಾಗ ಒಂದು ಹನಿ ನೀರಿನ ತೊಂದರೆ ಆಗಲಾರ್ದಂಗೆ ಒಂದು ಟ್ಯಾಂಕರ್ ಹಚ್ಚದೆ ಪ್ರತಿಯೊಂದು ಹಳ್ಳಿಗೆ ಬೋಹಳ್ಳಿ ನೀರಿನ ಕೂಡ ಯೋಜನೆ ಮಾಡಿದರು. ಅದರ ಜೊತೆಗೆ ಇವತ್ತು SCP TSP ಅನುದಾನದಲ್ಲಿ 99 ಕೋಟಿ 1000 ಕೋಟಿ ಈ ಕ್ಷೇತ್ರಕ್ಕೆ ಅನುದಾನ ತಂದಾರೆ. ಈ KMF ಕೂಡ ಇವು ನಿಮಗೆ ಒಂದು ವಿಷಯ ಗೊತ್ತಿರ್ಬೋದು, ಮಾನ್ಯ ಶಿವಾನಂದ ಪಾಟೀಲ್ರ ಈ bijapur ಜಿಲ್ಲೆಯಲ್ಲಿ ಇವತ್ತು KMF 2ನೇ ಸ್ಥಾನ 1ನೇ ಸ್ಥಾನ ಇದೆ. Bijapur ಬಾಗಲಕೋಟೆ KMF ಅದು 2ನೇ ಸ್ಥಾನಕ್ಕೆ ನಿಲ್ಬೇಕಾದ ಕಾರಣ ಅಂದ್ರೆ ಮಾನ್ಯ ಶಿವಾನಂದ ಪಾಟೀಲ್ ಸಾಹೇಬ್ರು ಅಂತ ನಾನು ಇವತ್ತು ಯಾಕೆ ಹೇಳ್ತೀನಿ, ಖಂಡಿತವಾಗಿ ಹೇಳ್ಬೇಕಾಗ್ತದೆ. ಅಂದರೆ ಅದು ಹಿಂದೆ ಅಲ್ಲಿ ದುಡಿಯತಕ್ಕಂಥ ಜನರಿಗೆ ಪೇಮೆಂಟ್ ಇದ್ದಿದ್ದಿಲ್ಲ, ಅಷ್ಟು ಲಾಸ್ನಲ್ಲಿ ಇತ್ತದ. ಈ 2004ರಾಗ ತಾವು 2004-6ರಾಗ ಅದು ಭಾಳ ಲಾಸ್ನಾಗಿತ್ತು. ಅವಾಗ ಮಾನ್ಯ ಶಿವಾನಂದ ಪಾಟೀಲ್ ಶಾಸಕರು DCC bank ಅಧ್ಯಕ್ಷರಾಗಿ ಆ ಒಕ್ಕೂಟಕ್ಕೆ ಬಡ್ಡಿ ಇಲ್ಲ 2.5 ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟರು. ಅವತ್ತು ಆ ದುಡ್ಡನ್ನು ತೊಗೊಂಡವ್ರು ಇಲ್ಲ ಕೊಡ್ತೀವಿ ನಾವು.
ಬರ್ತಾ ಇದೆ ಸರ್.
ಕೆಲಸ ಇದ್ದ ನಮ್ಮ ಡೈರಿಯವ್ರು ಏನಾದರೂ ಸ್ವಲ್ಪ ತೊಂದರೆಗಳಿಂದ ಫೋನ್ ಹಚ್ತಿರ್ತಾರೆ, ನಮ್ಗೆಲ್ಲರೂ ಫೋನ್ ಹಚ್ತಾರೆ. ನಾವೆಲ್ಲರ ಜೊತೆಗೂ ಹೋಗಿ ಅವ್ರ ಜೊತೆ ಏನು ಅವ್ರ ಕೆಲಸಗಳ ಪಾಲನೆಗಳನ್ನು ಪರಿಪೂರ್ಣವಾಗಿ ಪಾಲಿಸ್ತೇವೆ. ಅದ್ರಾಗ ಎರಡು ಮಾತಿಲ್ಲ. ನಾವೆಲ್ಲ ಡೈರೆಕ್ಟರ್ ಎಲ್ಲ ನಾವು ಯಾವುದು ಪಕ್ಷ ಪಾರ್ಟಿ ನಮ್ಮಲ್ಲಿ ಯಾವುದೂ ಇಲ್ಲ. ನಾವೆಲ್ಲ ಹಾಲಿಡೇರವರೇ ನಮ್ಮವರು. ನಮ್ಮಲ್ಲಿ ಎರಡ ಪಕ್ಷ ಪಾತ್ರ ನಾವು ಎಂದೂ ಮಾಡಲ್ಲ, ನಮ್ಮ ನಾಯಕರು ಮಾಡಲ್ಲ, ನಾವು ಮಾಡಲ್ಲ. ಯಾಕಂದ್ರೆ ನಾವು ಹಾಲಿನ ಡೈರಿ ಅಂದ್ರೆ ನಮ್ಮ ಹಾಲಿನ ಡೈರಿ ಅದು ನಮ್ಮ ನರ, ಅದು ಈ ಒಂದು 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 ನಮ್ದು ಒಂದು ಒಂದು ಆಲದ ಮರ ಇದ್ದಂಗೆ. bijapur ಒಂದು ಒಕ್ಕೂಟ, ಅದ್ರ ಬಂದಿರತಕ್ಕಂಥ ಎಲ್ಲ ಇವೆಲ್ಲ ಹಾಲಿನ ಡೈರಿ ಅದ್ರ ಅಂಡರ್ದಾಗ ಬರ್ತಿದ್ರೆ ಪಕ್ಷ ಇಟ್ಟಿದ್ದೀವಿ ನಾವು. ಆ ಕ್ಷೇತ್ರದಾಗ ಮತ್ತು ಒಬ್ಬ ಎ ವರ್ಕರ್ ಅಂತ ಮಾಡಿರ್ತೀವಿ ನಾವು ಗ್ರಾಮದಿಂದ. ಆ ಎ ವರ್ಕರ್ ಇವತ್ತು ದನಗಳ ಬೆದಿಗೆ ಬಂದಾಗ ಅವರೇ ಹೋಗಿ ನಮ್ಮ ಅಂದರೆ ಹಾಲು ತುಂಬಲಿ ಒಬ್ಬ ಎ ವರ್ಕರ್ನ ನಾವು ಧಾರವಾಡ ಟ್ರೈನಿಂಗ್ ಕೊಡಿಸಿ ಅವ್ರಿಗೆಲ್ಲ ಫ್ರೀ ಅಂದರೆ ಈ ಒಂದು ದನ ತುಂಬ ಕಡ್ಡಿಗಳು ಇವತ್ತು ಅವು ಕಮ್ಮಿ ರೇಟ್ನಲ್ಲಿ ಅಂದರೆ ಒಕ್ಕೂಟದ ಅರ್ಧ ಹಾಕಿ ಅವ್ರಿಗೆ ಅರ್ಧ ರೇಟ್ನ ಚಾರ್ಜ್ನ ಕೊಟ್ಟು ಇವತ್ತು ಇಮಿಡಿಯೇಟಾಗಿ ದನಗಳ ಬೆದಿಗೆ ಬಂದರೆ 3 ದಿನದೊಳಗೆ ಕಟ್ಟಬೇಕು ಅವು. ಹಂಗೆ ಡಾಕ್ಟರ್ ದೂರ ಬರ್ತಾ ಇದ್ರು ಕೂಡ ಎ ವರ್ಕರಿಂದ ಆಗಲಿ ಅಂತ ಕೂಡ ವ್ಯವಸ್ಥೆ ಮಾಡಿದ್ವಿ. ಮತ್ತು ಪ್ರತಿ 20 ಕಿಲೋಮೀಟರ್ ಒಳಗಡೆನೇ ಒಬ್ಬ ಡಾಕ್ಟರ್ ಇಟ್ಟಿದ್ದೀವಿ ನಾವು. ಪ್ರತಿಯೂ ಈ ನಮ್ಮ ಎರಡೂ ಜಿಲ್ಲೆಯಲ್ಲಿ ನಡು 20 ಕಿಲೋಮೀಟರ್ ಡಾಕ್ಟರ್ಗೆ ಅವ್ರ ಕಾರು, ಅವ್ರ ಡ್ರೈವರು ಪ್ರತಿ ಇಮಿಡಿಯೇಟಾಗಿ ಫೋನ್ ಹಚ್ಚಿದ್ರೆ ಒಂದು ನಿಮಿಷನಾಗ ಹೋಗಿ ಆ ದನಗಳನ್ನ ನೋಡುವಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ. ಅದರ ಕುಂದು ಕೊರತೆ ಅಂತಂಥದ್ದೇನಿಲ್ಲ. ಇವತ್ತು ಮೇವು ಬೆಳಿಬೇಕಾದ್ರೆ ನಾವು ಇವತ್ತು ಅಲಸಂದಿ ಬೀಜ ಆಗಿರ್ಬೋದು, ಇವತ್ತು ಕುದುರೆ ಮೆಂತೆ ಆಗಿರ್ಬೋದು, ಇವತ್ತು ಅಜೋಲಾ ಅಂತ ಆಗಿರ್ಬೋದು, ಅಜೋಲಾ ಅಂತ ಒಂದು ಮೇವು ಸಿಗ್ತದೆ, ಅದನ್ನು ಬೆಳೆಯುವಂಥದ್ದು ಎಲ್ಲನೂ ಸಬ್ಸಿಡಿ ಕೊಡ್ತೀವಿ ನಾವು. ಅರ್ಧ ರೇಟ್ನಲ್ಲಿ ನಮ್ಮ ಕೊಡೋದ್ರಿಂದ ಕೊಡ್ತೀವಿ ಅದನ್ನು. ಮತ್ತು ಇವತ್ತು ಹೊಸದನ್ನು ಕೂಡ ಇವತ್ತು ಮಿನರಲ್ ಮಿಕ್ಸರ್ ಅಂತ ಸಿಗ್ತದೆ ಒಂದು ಪ್ರತಿಯೊಂದು ಡೈರಿಯಲ್ಲಿ, ಅದನ್ನು ಕೂಡ ಸಬ್ಸಿಡಿ ಕೊಡ್ತೀವಿ ನಾವು. ಹೊರಗಿನ ರೇಟಿಗಿಂತ ನಮ್ಮಲ್ಲಿ 20 ರೂಪಾಯಿ ಸಬ್ಸಿಡಿ ಅರ್ಧ ರೇಟ್ನಲ್ಲಿ ಕೊಡ್ತೀವಿ. ಯಾವುದೇ ವಸ್ತುವನ್ನ ನಮ್ಮ ಒಕ್ಕೂಟದ ತಗೊಂಡ್ರೆ ಅದು ಇವತ್ತು ಬೀಜ ಆಗಿರ್ಬೋದು, ಇವತ್ತು ಈ ಮಿನರಲ್ ಮಿಕ್ಸರ್ ಆಗಿರ್ಬೋದು, ಎಲ್ಲನೂ ನಾವು ಒಂದು ರೇಟ್ನಲ್ಲಿ ಅರ್ಧ ರೇಟ್ನಲ್ಲಿ ಒಕ್ಕೂಟದಿಂದ ಕೊಡ್ತೀವಿ. ರೈತ ಕಲ್ಯಾಣ ಟ್ರಸ್ಟ್ನಲ್ಲಿ ಇವತ್ತು ಪಾಸಲ ನಾವು 400 ಚಾಪ್ ಕಟ್ಟನ್ನು ಕೊಟ್ಟಿವಿ ರೈತರಿಗೆ, ಇಡೀ ಎರಡು ಜಿಲ್ಲೆ ಕೂಡ 400, ಪ್ರತಿ ವರ್ಷ 400 300 ಹಿಂಗೆ ಚಾಪ್ ಕಟ್ಟನ್ನು ಕೊಡ್ತೇವೆ. ಇವತ್ತು ರಬ್ಬರ್ ಮ್ಯಾಟ್ ದನಗಳ ಕಾಲಲ್ಲಿ, ಯಾಕಂದ್ರೆ ಆಕಳುಗಳು ಸ್ವಲ್ಪ ಇದು ಇರ್ತಾವೆ, ಆ ಆಕಳುಗಳು ಬೀಳಬಾರ್ದು ಅಂತೇಳಿ ದನ ಕಾಲಲ್ಲಿ ಮ್ಯಾಟ್ ಕೊಡ್ತೀವಿ. ಅದು ಸಬ್ಸಿಡಿ ಇಲ್ಲ, ಅದು 3,000 ರೂಪಾಯಿ ಕಿಮ್ಮತ್ತಿನ ಒಂದು ಮ್ಯಾಟನ್ನು ಒಕ್ಕೂಟ ಅರ್ಧ ಮತ್ತು ರೈತರ ಅರ್ಧ ಕಟ್ಟಬೇಕು. ನಮ್ಮ ಒಕ್ಕೂಟ ವತಿಲಿನ ಅರ್ಧ ಕೊಟ್ಟು ಅರ್ಧ ರೇಟ್ನಲ್ಲಿ ಅದನ್ನು ರೈತರಿಗೆ ಕೊಡ್ತೇವೆ. ಇವತ್ತು ಪ್ರತಿ ವರ್ಷವೂ ಒಂದು 500ರಿಂದ 400 ತನ, 400ರಿಂದ 500 ತನ ಮ್ಯಾಟನ್ನು ಕೊಡಿಸ್ತಾ ಇದ್ದೀವಿ. ಇವತ್ತು ಯಾವುದೂ ನಾವು ರೈತರಿಗೆ ಒಂದು ಇವತ್ತು ಹಿಂತೆಗೆದೇ ಇಲ್ಲ. ಇವತ್ತು ಮತ್ತು ರೈತರಿಗೆ ಮೊನ್ನೆ ಒಂದು ಹೋದ ವರ್ಷ ಇದೇ 3 ತಿಂಗಳಿಂದ ಅಂದರೆ ಈ ಹೋದ ಇದ್ರಾಗ ಲಾಭ ಆದ್ರೊಳಗೆ ಯಾವ ಜಿಲ್ಲೆಯಲ್ಲಿ ಯಾರು ಮಾಡಿದ್ದಿಲ್ಲ. ನಾವೇ ಮುಂದಿನ ಸಲ 2 ತಿಂಗಳ ಪರ್ ಲೀಟರ್ 1.5 ರೂಪಾಯಿ ಕೊಟ್ಟು ಅಂದರೆ 2.5 ಕೋಟಿ ರೂಪಾಯಿ ನಾವು ರೊಕ್ಕನ ರೈತರಿಗೆ ಹಂಚಿದ್ದೀವಿ. ಅಂದ್ರೆ ಲಾಭಾಂಶನ ಆ ರೈತರಿಗೆ ಮುಟ್ಲಿ ಅಂತೇಳಿ 1.5 ರೂಪಾಯಿ ಪರ್ ಒಂದು ಲೀಟರಿಂದ 1.5 ರೂಪಾಯಿ ಒಂದು 2 ತಿಂಗಳು ನಾವು ಹಾಕಿದ್ವಿ ರೈತರಿಗೆ. ಯಾಕಂದ್ರೆ ಅದು ಲಾಭ ಆದಾಯ ಇತ್ತು. ಆ ಲಾಭ ಆದ ರೈತರಿಗೆ ಮುಟ್ಲಿ ಅಂತೇಳಿ ಇಡೀ ನಮ್ಮೆಲ್ಲ ಅಧ್ಯಕ್ಷರು ಮತ್ತು ನಮ್ಮ ಎಲ್ಲ ನಿರ್ದೇಶಕರು, ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಕೂಡಿ ಒಂದು ದಿಟ್ಟ ನಿರ್ಧಾರ ತಗೊಂಡ್ವಿ. ಏನಂದ್ರೆ ಇವತ್ತು 2.5 ಕೋಟಿ ಲಾಭ ಆಗಿದೆ ಅಂದ್ರೆ ಪ್ರತಿ 1.5 ರೂಪಾಯಿ ಅಂದ್ರೆ 22 ರೂಪಾಯಿ ಸರ್ಕಾರ ನಿಯಮ ಇದ್ರು ನಾವು 23 ಅಂತ ಕೊಟ್ಟು 2 ತಿಂಗಳು ಹಂಚಿ ಆ ರೊಕ್ಕ ಅದನ್ನು ಮತ್ತೆ ಏನು 22 ರೂಪಾಯಿ ರೇಟ್ ಅದನ್ನೇ ಇವತ್ತು ಮತ್ತೆ ಕಂಟಿನ್ಯೂ ಗೊಳಿಸಿದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಕೆಎಸ್ಆರ್ಟಿಸಿ ಬಸ್ಗಳ ನಡುವೆ ಮುಖಾಮುಖಿ ಡಿಕ್ಕಿ, ನಡುವೆ ಸಿಲುಕಿದ್ದ ವೃದ್ಧನಿಗೆ ಗಂಭೀರ ಗಾಯ, ಸಿಂದಗಿ ಪಟ್ಟಣದಲ್ಲಿ ಘಟನೆ. ರಾಜ್ಯ ಸರ್ಕಾರ ಧರ್ಮ ಒಡೆಯುತ್ತಿದೆ, ಸುಪ್ರೀಂ ಕೋರ್ಟ್ ಮಾನ್ಯತೆಯನ್ನು ಹಿಂದೆ ತಳ್ಳಿಹಾಕಿತ್ತು, RSS ಮುಖಂಡ ಗೋಪಾಲ್ಜಿ ಹೇಳಿಕೆ. 5 ವರ್ಷದಲ್ಲಿ ಇಂಡಿಯನ್ನು ಅಭಿವೃದ್ಧಿ ಮಾಡಿದ್ದೇನೆ, ಈ ಬಾರಿಯೂ ನನಗೆ ಮತ ನೀಡಿದರೆ ಮಾದರಿ ಕ್ಷೇತ್ರ ಮಾಡುತ್ತೇನೆ, ಶಾಸಕ ಯಶವಂತರಾಯಗೌಡ ಪಾಟೀಲ್ ಹೇಳಿಕೆ. ದಿವ್ಯಾ ಹಾವರಗಿ ಮೇಲೆ ಕೇಸ್ ದಾಖಲಿಸಿದ್ದೇವೆ, ಪೊಲೀಸರು ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು, ಶ್ರೀನಾಥ್ ಪೂಜಾರಿ ಆಗ್ರಹ. ರಾಜ್ಯದಲ್ಲಿ ಉತ್ತಮ ಗುಣಮಟ್ಟದ ಹಾಲು ನಮ್ಮದು, ಜನತೆಗೆ ಕೊಡುಗೆ ನೀಡುವುದೇ ನಮ್ಮ ಕಾರ್ಯ, ಗುರು ಛಲವಾದಿ ಹೇಳಿಕೆ. ಮತ್ತೆ ಎಫ್ಎಂ ವಾಹಿನಿಯ ಮರುವಾರ್ತೆಗಳನ್ನು ಬೆಳಗ್ಗೆ 8:30 ಹಾಗೂ 10 ಗಂಟೆ, ಮಧ್ಯಾಹ್ನ 2 ಗಂಟೆ, ರಾತ್ರಿ 8:30 ಹಾಗೂ 11 ಗಂಟೆಗೆ ಪ್ರಸಾರವಾಗುವುದು. ತಪ್ಪದೇ ವೀಕ್ಷಿಸಿ. ಇಲ್ಲಿಗೆ ಎಫ್ಎಂ ವಾರ್ತಾವಾಹಿನಿ ಸಂಚಿಕೆ ಮುಕ್ತಾಯವಾಯಿತು. ವಂದನೆಗಳು. ಪಬ್ಲಿಕ್ ಒಪಿನಿಯನ್ ಸರ್ವೆ ವಿಜಯಪುರ ಎಲ್ಲಾ ಕ್ಷೇತ್ರಗಳಲ್ಲಿಯೂ ಈ ಸರ್ವೆ ನಡೆಯುತ್ತಲಿದ್ದು, ಜಿಲ್ಲೆಯ ಜನತೆ ಮಿಸ್ಕಾಲ್ ಮಾಡುವ ಮುಖಾಂತರ ನಿಮ್ಮ ಅನಿಸಿಕೆ ತಿಳಿಸಬಹುದಾಗಿದೆ. ಪಬ್ಲಿಕ್ ಒಪಿನಿಯನ್ ಸರ್ವೆ ಆಯೋಜಕರು ಕನೆಕ್ಟ್ರಿ ಇನ್ ಅನಿಸ್. ತಪ್ಪದೇ ಆಯಾ ಕ್ಷೇತ್ರದ ನಂಬರ್ಗಳಿಗೆ ಮಿಸ್ಕಾಲ್ ಮಾಡುವ ಮುಖಾಂತರ ನಿಮ್ಮ ಕ್ಷೇತ್ರದ ಶಾಸಕರನ್ನು ಆಯ್ಕೆ ಮಾಡಿ.